ಕಳಬೇಡ, ಕೊಲಬೇಡ, ಇವೆಲ್ಲರಿಗೆ ಬಾಯ್ಪಾಟ್ ಅದಾವ. ಒಬ್ಬರಿಗಾರ ಆಚರಣೆದಾಗ ಅದಾವನ್? ನಿಮ್ ದೇವ್ರ ಆಣಿ ಮಾಡಿ ಹೇಳ್ರಿ. ಖರೇನ ಹೇಳ್ಬೇಕು ಮತ್ ಸುಳ್ಳು ಹೇಳ್ಬಾರ್ದು. ಆ 7 ಸೂತ್ರಗಳನ್ನ ಹಚ್ರಿ, ಅಪ್ಪಗಳು ಹಿಡ್ಕೊಂಡು ನೋಡ್ರಿ, ಬಹುತೇಕ ಅವ್ರೊಬ್ಬರ ಫಿಟ್ ನಾವೆಲ್ಲರೂ ಫೇಲ್ ಹಾಕಿವಿ ಅಂತ ಅನಸ್ತದೆ. ತನ್ನ ಬಣ್ಣಿಸಬೇಡ, ಇದರ ಹಳಿಯಲು ಬೇಡ ಅಂತ ನಾವು ಯಾವಾಗ ಹೇಳ್ತೀವಲ್ಲ, ಎಲ್ಲ ಫೇಸ್ಬುಕ್ ಪೇಜ್ ಫೇಲ್ ಆಕ್ಕವ. ಯಾಕಂದ್ರ ತಕ್ಷಣ ಲೈಕ್ ಮಾಡ್ರಿ ಮತ್ತು ಶೇರ್, ಬೆಲ್ ಬಟನ್ ಒತ್ತಿ ಶೇರ್ ಮಾಡ್ರಿ. ಇದು ತನ್ನನ್ನು ಬಣ್ಣಿಸ್ಕೊಂಡಂಗ ಆಗುದಿಲ್ಲ. ಎಲ್ಲ ಸ್ವಾಮಿಗಳದ್ದು ನೋಡಿ ನೇನ ಇತ್ತೀಚೆಗೆ ನಾನು ಹಿಡ್ಕೊಂಡು ಹೇಳಾಕತ್ತೀನಿ ಮತ್ ನಿಮ್ಗೆ ನಾ ಹಂಗ ಅನ್ನೋದಿಲ್ಲ, ಖರೆ ಹಂಗಿರ್ತೈತಿ ಎಲ್ಲ. ಮುನಿಯ ಬೇಡ ಅಂತ ಏನಂದಾರಲ್ಲ, ಯಾವ ಬೇಕಾದವ್ ಹೇಳ್ರಿ, ಸಿಟ್ಟಿಲ್ದವ್ ಯಾವ ಅದಿರಿ ಇದ್ರೊಳಗ ಕುಂದಿರ್ತೀವನ ಅದ್ರೊಳಗೆ 7 ಮಾತು ಬಾಳ ಅನ್ನಕ್ ಬಾಳ ಸುಲಭ ಅದಾವು. ಯಾವಾಗಿಲ್ದ ಯಾವಾಗಾರ ಯಾರ ಮ್ಯಾಗಾರ ಹರಿ ಹಾದವ್ರ ಅದಿರ ಇಲ್ಲ. ಅಪ್ಪಗಳಿಗೆ ಸಿಟ್ಟು ಬಂದದ್ದನ್ನ ನಾವು ನೋಡ್ಲಿಲ್ಲ. ಅವ್ರಿಗೆ ಸಿಟ್ಟು ಬಂದಿತ್ತಂದ್ರ ನಮ್ಮಂತವ್ರ ನಾಲ್ಕಾರು ಮಂದಿಗೆ ಅಷ್ಟ ಈಗ ಸಿಟ್ಟಿನಾಗ ಅದಾರ ಅಂತ ಅನಿಸ್ತಿತ್ತು. ಈ ಲೋಕದಾಗಂತೂ ಅವ್ರಿಗೆ ಸಿಟ್ಟು ಬಂದದ್ದನ್ನ ಯಾರೂ ನೋಡಿಲ್ಲ. ಸಿಟ್ಟಿಗೆ ಬಂದಿದ್ದನ್ನ ಅವ್ರ ಸಿಟ್ಟಿಗೆ ಬಂದ್ರೆ ಹೆಂಗ, ಸಿಟ್ಟಿಗೆ ಬಂದ್ರೆ ಒಂದ್ 5 ನಿಮಿಷ ಯಾರು ಕೂಡ ಒಟ್ಟ ಮಾತಾಡ್ತಿದ್ದಿಲ್ಲ. ಅವ್ರು ಮಾತಾಡ್ಲಿಲ್ಲ ಅಂತಂದ್ರೆ ಈ ಸದ್ದು ಭಯಂಕರ. ಅದು ಯಾವಾಗ ಬರ್ತಿತ್ತು ಸೀಟು, ಕರ್ಕೊಂಡು ಹೋಗಾಕ ಗಾಡಿ ತಗೊಂಡ್ ಟೈಮ್ದಾಗ ಬರ್ಲಿಲ್ಲ ಅಂತಂದ್ರೆ ಭಯಂಕರ ಸಿಟ್ಟು ಬರ್ತಿತ್ತು ಅವ್ರು, ಭಯಂಕರ ಸಿಟ್ಟು ಬರ್ತಿತ್ತು. ಅವ್ರಿಗೆ ಫೋನ್ ಹಚ್ಚ್ರಿ, ಇವ್ರಿಗೆ ಫೋನ್ ಹಚ್ಚ್ರಿ, ಅವ್ರು ಹಿಂದೆ ಮುಂದೆ ಇದ್ದಕ್ಕ ದೊಡ್ಡ ಸಂಕಟಕ್ಕಿತ್ತು. ಅಷ್ಟು ಭಾಳ ಸಿಟ್ಟು ಬಂತಂತಂದ್ರ ಸುಮಾರು ಒಂದು 15-20 ನಿಮಿಷದ ತನಕ ಒಟ್ಟ ಗಾಡ್ಯಾಗ ಕುಂತವ್ರು ಯಾರು ಕೂಡ ಮಾತಾಡ್ತಿದ್ದಿಲ್ಲ. ಏನ ಹೇಳೋದಿಲ್ಲ, ಏನ ಹೇಳೋದಿಲ್ಲ ಅಂತಿದ್ವಿ ನಾವು ಅಷ್ಟ. ಇವು ನಮ್ಮಪ್ಪ ಒಂದ್ ಜರ ಸಿಟ್ಟು ಬಂದು ಅಂದ್ರ ಅವನವನು ಈ ಜನ್ಮದಾಗ ಹೋಗೋಲ್ದಕ್ ಮಕ್ಕಳಿಗೆ ಮರಿಗೆ ಹೇಳಿ ಅವನು ಬಿಡಬೇಡ, ಅವ ನನಗೆ ಹಿಂಗ ಅಂದಾನಂತ ಹೇಳಿ ಸಾಯಿ ಮಂದಿ. ಅಪ್ಪಗಳಿಗೆ ಗಿಡ ಹಿಡಿಸ್ತಿದ್ದು ಹೌದಿಲ್ಲೋ? ನಾವ್ ಇಲ್ಲಿಂದ ಮನಿಗ್ ಹೋಗಾಗ ಸಂಕಲ್ಪ ಮಾಡಿ ಹೋಗಾಕ ಆಕೈತಿ ಇಲ್ಲೋ, ಒಂದ್ 5-5 ಗಿಡ ಹಚ್ಬೇಕಂತ. ಏನ್ ಬಾಳ ಕಠಿಣ ಕೆಲಸ ಐತನ? ಸಿಮೆಂಟಿನ ಚೀಲ ತಗೋರಿ, ಮಣ್ಣು ಹಾಕ್ರಿ, ಒಂದಿಷ್ಟು ಸಗಣಿ ಗೊಬ್ಬರ ಹಾಕ್ರಿ, ಹಾಕಿ ನಿಮ್ ಮನಿ ಮುಂದೆ 5 ಗಿಡ ಹಚ್ಚಿಡ್ರಲ್ಲ. ಮತ್ ಹಚ್ಚು ಹೊತ್ನ್ಯಾಗ ಒಂದ್ ಕರಿಬೇವಿಂದ ಹಚ್ಚ್ರಿ, ಮತ್ತೊಂದೆರಡು ಬಳ್ಳಿ ಹಚ್ಚ್ರಿ, ಯಾವರ ಹಚ್ಚ್ರಿ. ಮನಿ ಮುಂದೆ ಒಂದ್ 5 ಗಿಡ ಹಚ್ಚಿದ್ರಿ ಅಂತಂದ್ರ ಅಪೋಳ ನೀತಿ ಪಾಲಿಸ್ದೀವಿ ಅಂತ ಆಕತಿ, ಮನಿ ಖರ್ಚುನು ಉಳಿತೈತಿ. ಹೊಲ್ದಾಗ ಹಚ್ಚಿದ್ರಿ ಅಂತಂದ್ರ ನಿಮ್ಮಂತ ಮಹಾನುಭಾವರ ಯಾರೂ ಇಲ್ಲ.
0.62% ಇಲ್ಲಿ ಫಾರೆಸ್ಟ್ ಬಿಜಾಪುರದ್ದು. ಬರೀ 0.62. ಎಲ್ಲಿ 22ರಿಂದ 32% ಫಾರೆಸ್ಟ್ ಇರಬೇಕು, ಅಲ್ಲಿ ನಮ್ಮ ಜಿಲ್ಲಾ. ನಾವು ಆದರ್ಶ ಇಲ್ಲಿ ಒಂದು ಮಾತು ಹೇಳಿದ್ದೆ, 1000 ಎಕರೆ ಒಳಗೆ ಅರಣ್ಯ ಮಾಡೋಣ ಅಂತ. ಅವ್ ನಮ್ಮ MB ಪಾಟೀಲ್ರು ಇಲ್ಲಿ ಸರ್ಕಾರದ್ದು ಈ ಮಮದಾಪುರ ಹತ್ರ 1000 ಎಕರೆದಾಗ ಸನೆಕ್ ತಂದಾರ. ಮತ್ತ ಅದನ್ನ ಸರ್ಕಾರಿ ಇದ್ರೊಳಗ ಅಪ್ಪಗಳ ಸ್ಮೃತಿಗಾಗಿ ಅಂತ ಹೇಳ್ಯಾರ. ನಾ ಅಂತಿದ್ದೆ, ರೊಕ್ಕ ಕೊಂಡು ಕೊಟ್ಟು ತಗೊಂಡು ಅದ್ರಾಗ ಮಾಡುನೇನೋ ಅಂತ ಅಂತಿದ್ದೆ. ಈ ಸದ್ದಿಗೆ ನಡ್ದೈತ್ರಿ, ಇದನ್ನ ಮುಗಿಸುನು, ಹಿಂದಾಗಡೆ ಅದನ್ನು ತಗೊಂಡು ಮಾಡುನು. ಇವ್ರೇನ್ ಕುಂತಾರ್ಲಿ, ಇವ್ರಿಗೆ ಅದಕ್ಕ ಹೇಳಕತ್ತೀನ, ಗೌಡ್ರ ಗೌಡ್ರಿಗೆ ಹಚ್ಬೇಕಿಂತಾವು. ಆ ಗೌಡ ಹಂಗ್ ಮಾಡ್ಯಾನಂದ್ರ ನಾ ಇದನ್ನ ಮಾಡೇ ತೋರಿಸ್ತೀನಿ. ನೀವು ನಾವು ಜೀವ ಆದ್ರೂ ಬಿಡುದಿಲ್ಲ ಇವ್ ಗೌಡ್ರು, ನನಗೆ ಪಕ್ಕ ಗೊತ್ತೈತಿ. ಅವ್ರ 1000 ಎಕರೆದೊಳಗೆ ಗಿಡ ದೊಡ್ಡ ಹಚ್ಚಾರ. ನಾ ಹೋಗಿ ನೋಡಿನೂ ಬಂದೀನಿ, ಇನ್ನ ಉಳಿದು ಮಾಡಕ್ ಹತ್ಯಾರ, ಮಾಡ್ತಿರ್ತಾರ. ನಾವು ಅವ್ರು ಹಚ್ಚಿದ್ರು, ಹೋದ ವರ್ಷ ಮಾತು ಕೊಟ್ಟಿದ್ರು, ಮಾಡಿದ್ರು ನಮ್ಮ MB ಪಾಟೀಲ್ರು. ಉಳ್ದವ್ರು ಮಾಡ್ಯಾರ, ಯಾರ್ಯಾರು ಏನೇನ್ ಹೇಳಿದ್ರು ಅವ್ರವ್ರು ಮಾಡ್ಯಾರ. ಅಪ್ಪಗಳು ಹೇಳ್ಯಾರ ಅಂತ ತಿಳ್ಕೊಂಡು ನೀರಿಂದು ಕೆಲಸ ಮಾಡಿದ್ರು. ನಮ್ ಈ ಗೌಡ ಇವರು ಏನ್ ಕುಂತಾರ ತಮ್ಮ ತಮ್ಮ ಮತಕ್ಷೇತ್ರದಾಗ ಯಾವ ಒಂದ್ ಜರ ಮುಂಗೈ ಜೋರ್ ಐತಿ, ಅವ್ರು ಚಲೋ ಮಾಡ್ಯಾರ. ಬಾಯ್ ಸತ್ತು ಏನದಾವ ಇನ್ನ ಹಂಗ ಅದಾವ, ಹೌದಲ್ಪ? ಯಾರ್ ಮುಂಗೈ ಜೋರ್ನವ್ರ ಅದಾರ, ತಮ್ಮ ತಮ್ಮ ತಾಲೂಕ್ನಾಗ ಏನೇನ್ ಮಾಡ್ಕೊಳ್ಳೋದು ಎಲ್ಲ ಮಾಡ್ಕೊಂಡಾರ. ಅಂದ್ರ ಮುಂಗೈ ಜೋರ್ ಇದ್ದವ್ರು ಕೆಲಸ ಆಕ್ಕಾವು. ವಿಜಯಶಂಕರ್ ಜಿ ಹಿಂಗೈತಿ ಇಲ್ಲಿ ಮಂದಿ ಕೆಲಸ. ಇವು ನಮ್ ಕಡೆ ಗೌಡ್ರು ಅದಾವಲ್ಲ, ಮಾಡಿದ್ರ ತಾವ ಮಾಡ್ಬೇಕು, ಮತ್ತೆ ಯಾರನ್ನು ಮಾಡಿಕೊಡುದಿಲ್ಲ. ಈ ಗೌಡನ್ ಹಣಿಬೇಕಾಗಿತ್ತಂದ್ರ ಮತ್ತೊಬ್ಬ ಗೌಡನ ಬರ್ಬೇಕು, ಹಿಂಗೈತಿ. ಮತ್ ಮನುಷ್ಯನ್ಯಾಗ ಬತ್ತ ಅವನು ಗುಡ್ಡ ಸಹಿತ ಸರಸ್ತಾರ ಒಂದು ಹುಡುಗನ. ಅದ್ರಾಗ ಅಪ್ಪಗಳ ಬಾಯಿಂದ ಬಂತಂದ್ರ ಆಗಲೇ ಶಿವಾನಂದ ಹೇಳಿ ನಾನು ಮುಗೀತು ವೇದ ವಾಕ್ಯ. ಅವ ತನ್ನ ತಾಲೂಕ್ ಅಟ್ಟ ನೋಡ್ಕೊಣ, ಇಲ್ಲಿ ಗೌಡದಲ್ಲ ಇವ ತನ್ನ ತಾಲೂಕ್ ಅಟ್ಟ ನೋಡ್ಕೊಣ. ನೋಡ್ಬೇಕಾರೆ ನೀವು ಉಳ್ದವ್ರಿಗೆ ಎಲ್ಲರನ್ನು ನಮ್ ಊರ್ ಕರ್ಕೊಂಡು ಹೋಗ್ಬೇಕಂತ ಹೋದ್ರ ಅಪ್ಪಗಳ ಕನಸು ಪೂರ ಆಕತಿ. ನಾವೇನ್ ಕುಂತವ್ರ ಅದೀವಲ್ಲ, ಇವ್ರದ್ದು ಅಷ್ಟ ಮಜಾ ನೋಡುದು ಬೇಡ. ನಾವು ನಮ್ಮ ಮನ್ಯಾಗ ನಮ್ಮ ಹೊಲ್ದಾಗ ನಾಲ್ಕು ನಾಲ್ಕು ಗಿಡ ಹಚ್ಕೊಳಕ್ ಬರ್ತೈತಿ ಅಂತೀರಿ, ಇಲ್ಲ ಅಂತೀರಿ. ಹಚ್ಕೊಂಡ್ರಂದ್ರ ಗುರು ನಮನಕ್ ಹೋದದ್ದ ಸಾರ್ಥಕ ಆತು ಅಂತ ತಿಳ್ಕೊಬೇಕು. ಗುರು ನಮನಕ್ಕೆ ಏನ್ ಹೋಗಿದ್ದೇವಲ್ಪ, ಈ ವರ್ಷ ಸಂಕಲ್ಪ ಮಾಡಿ ಹೋಗೋನು, ನಾಲ್ಕೈದು ಗಿಡಗಳು ಹಚ್ಕೊಳ್ಳೋನ್ ಹೊಲ್ದಾಗ. ಸಾಧ್ಯದ್ರ ಊರಾಗ ಯುವಕರು ಊರಿಗೊಂದು ವನ, ಶಾಲೆಗೊಂದು ವನ, ನಮ್ಮ ಮನ್ಯಾಗ ಕನಿಷ್ಠ ನಮ್ಮ ಹೊಲ್ದಾಗ ಒಂದ್ 5ರಿಂದ 10 ಗಿಡ ಹಚ್ಕೊಳ್ಳೋನು. ನೀವು ಹೂ ಅನ್ರಿ, ನಾ 1 ಕೋಟಿ ಗಿಡಗಳನ್ನು ಪುಕ್ಕಟೆ ಕೊಡಕ್ ತಯಾರದಿ ನಿಮ್ಗೆ. 1 ಕೋಟಿ.
ಹಚ್ಚಲಿಲ್ಲ ಅಂದ್ರೆ 10 ಕೋಟಿ ವಸೂಲು ಮಾಡ್ತೀನಿ, ಒಬ್ಬನ್ನು ಬಿಡುದಿಲ್ಲ. ಇನ್ನೊಂದು ಅವು ಬದುಕಲಿಲ್ಲ ಅಂತಂದ್ರ ಒತ್ತ ಒದ್ದು ವಸೂಲು ಮಾಡ್ತೀನಿ. ಮತ್ತೆ ಬಿಡು ಪೈಕಿ ಅಲ್ನ. ಇವು ಸ್ವಾಮಿಗಳು ಅಂದ ಕೂಡಲೇ ಭಾಳ ಮೆತ್ತಗ, ಅಪ್ಪಗಳು ಶಿಷ್ಯರದಾರ, ಭಾಳ ಮೆತ್ತಗ, ನನ್ನ ಹಿಂಗ ಬೆಳೆಸ್ಯಾರ ಅವ್ರು. ಒತ್ತ ಒದ್ದು ವಸೂಲು ಮಾಡವನ. ಅದಕ್ಕ ಯವ್ವ ನೀವೆಲ್ಲರೂ ಮನ್ಯಾಗ ಹಚ್ಚ್ರಿ. ನೀವೇನ್ ಬಂದಿರಲ್ಪ ಹಳ್ಳಿಯವರು ಎಲ್ಲ ಡೂಪ್ಲಿಕೇಟ್ ಕೃಷಿಕರು, ಒಕ್ಕಲಿಗರು. ಡೂಪ್ಲಿಕೇಟ್ ಅಂದ್ರೇನು? ಪಟ್ಪಟ್ಟಿ ಮ್ಯಾಗ ಕುಂದಿರ್ತಾವು, ಬದುವಿನ ಹೋಗಿ ಅಲ್ಲಿಂದನೂ ಹೊಳ್ಳಿ ಬರ್ತಾವು, ಹೊಲ್ದಾಗ ಇಳಿದಿಲ್ಲ, ಕೆಲಸ ಮಾಡುವುದಿಲ್ಲ. ಬಂದ್ ಮತ್ ಬಿಜಾಪುರದಾಗ ಹಿಂಗಿಟ್ ತಿರುಗಿ ಚಾ ಕುಡ್ದು ಒಂದಿಟ್ಟು ಊಸಿ ಗೀಸಿ ಏನ್ ಹಚ್ಚೋದಿತ್ತಂದ್ರ ಹಚ್ಚಿ, ಮತ್ತೊಂದಿಟ್ಟು ಗುಟ್ಕ ತಿಕ್ಕಿ ಜಟ್ಕ ಹೊಡ್ಕೋತಾನೆ ಮನಿಗೆ ಹೋಗಿರ್ಬೇಕು. ಇಲ್ಲಿ ಬಂದವ್ರು ಆ ಮಾತಲ್ಲ, ನಾ ಉಳ್ದ ಆ ಮಂದಿ ಇಲ್ಲಿ ಬರಾಕ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ. ಅದಕ್ಕ ತಾವು ರೈತರು, ಅಪ್ಪಗಳಿಗೆ ಹಿಡಿಸ್ತಿತ್ತು ಅದು. ನಾವೆಲ್ಲರ ಆಶ್ರಮ ಕಟ್ತೀವಿ ಅಂದ್ರೆ ಅವ್ರು ಹೇಳ್ತಿದ್ರು ತಕ್ಷಣ, ಆಶ್ರಮ ಹಿಂದಗಡೆ ಕಟ್ಟಕ್ಕಂತ್ರಿ, ಮೊದಲು ವನ ತಯಾರು ಮಾಡ್ರಿ ಅಂತ. ಅವನ್ ಮಾಡ್ಬೇಕು. ಆಮೇಲೆ ಅಪ್ಪಗಳಿಗೆ ಹಿಡಿಸೋದಂತಂದ್ರ ನಮ್ಮ ಊರಾನ ಹುಡುಗರು ದೇಶಿ ಆಟಗಳನ್ನ ಆಡ್ಬೇಕು. ನೀವೆಲ್ಲ ಊರೊಳಗೂ ವ್ಯವಸ್ಥೆ ಮಾಡಕ್ಕಾಕತ್. ನಿಮ್ಮ ಹುಡುಗರಿಗೆ ಐತಲ್ಲ ಮೊಬೈಲ್ ಆಟ ಬಿಡಿಸ್ರಿ, ಒಂದ್ ಜರ ಗ್ರೌಂಡ್ನಾಗ ಆಡಕ್ ಕಳಿಸ್ರಿ. ಅವು ಇರ್ಲಿಲ್ಲ ಅಂದ್ರೆ ನಾಳೆ ನಿಮ್ಮನ್ನು ಮೊಬೈಲ್ದಾಗ ಆಡಿಸ್ತಾವು, ತಿಳ್ಕೊರಿ ನೀವು ಪಕ್ಕ. ಅಪ್ಪಗಳಿಗೆ ಹಿಡಿಸದ್ದು ನಮ್ಮ ಸಂಸ್ಕೃತಿ ಕಲೆ ಉಳಿಬೇಕು, ಬೆಳಿಬೇಕು. ಆಮ್ಯಾಗ ಅಪ್ಪಗಳು ಇನ್ನೊಂದು ಮಾತು ಹೇಳ್ತಿದ್ರು, ನಮ್ಮ ದೇವರು ನಮ್ಮ ಮಂದಿರಗಳದಾವಲ್ಲ ಅವು ಚಂದಾಗಿ ಉಳಿಬೇಕು, ಸ್ವಚ್ಛಾಗಿರ್ಬೇಕು. ಆಮೇಲೆ ಶೌಚಾಲಯಗಳು ಊರ್ ಊರಾಗ ಆಗ್ಬೇಕು ಅಂತ ಅಪ್ಪಗಳು ಹೇಳಿದ್ದು. ಒಂದೊಂದು ಊರವ್ರಿಗಂತೂ ನೀವು ಶೌಚಾಲಯ ಕಟ್ಲಿಕ್ಕೆ ನಿಮ್ಮ ಊರಿಗೆ ಬರುದಿಲ್ಲ ಅಂತ ಸ್ಪಷ್ಟ ಹೇಳಿದ್ರು. ಇನ್ನು ಕೆಲವು ಜನರು ಪಶು ವಧೆ ಮಾಡ್ತಿದ್ರಂದ್ರ ನಿಮ್ಮ ಊರನ್ ಪಶು ವಧೆ ನಿಲ್ಸುತನ ಜೋಗುಳದವ್ರಿಗೆ ಹೇಳಿದ್ರು, ಪಶು ವಧೆ ನಿಲ್ಸುತನ ನಿಮ್ಮ ಊರಿಗೆ ಬರುದಿಲ್ಲ ನಾನು ಅಂತ. ಯಾಕಂದ್ರ ಅವ್ರ ಮ್ಯಾಗ ಸತ್ತಾನ ಅಷ್ಟೇ ತಪ್ಪುಗಳು. ಆಮೇಲೆ ರೋಡಿನ ಮಗ್ಗಲು ಏನೇನ ಈ ಬ್ರಿಗೇಡ್ ಕುಂದಿರ್ತಾವಲ್ಲ ಕತ್ತಲ್ದಾಗ, ಆ ಬ್ರಿಗೇಡ್ ಈಗ ನೋಡ್ರಿ ಬೇಕಾದಂಗ ಸಂಡಾಸ್ ಕೊಟ್ಟಾರ ಸರ್ಕಾರದವ್ರು, ಕಟ್ಕೊಂಡ್ ಕುಳ್ಳ ಕಟ್ಟಿಗೆ ಒಟ್ಟಾಕತ್ತಾರ್ರಿ ಅದ್ರಾಗ. ನೀವು ಶಹರದವ್ರನ್ನ ಬಿಡ್ರಿ, ನಾ ಹಳ್ಳಿಯವ್ರದ್ದು ಹೇಳಾಕತ್ತೀನಿ, ಬಂದವ್ರು ಕುಳ್ಳ ಕಟ್ಟಿಗೆ ಒಟ್ಟಾಕತ್ತಾರ, ಏನ್ ಕೆಟ್ಟ ಬೇನೆ ಆಗೈತಿ ನಿಮ್ಗ? ಮತ್ ಹೋಗಿ ರೋಡ್ ಮ್ಯಾಗ ಕೂತ್ರಪ್ಪ. ನಾವೇನು ಊರ್ ದಾಟ್ಬೇಕಾದ್ರ ಹೆಣ್ಮಕ್ಳಿದ್ರ ಎದ್ ನಿಂದಿರ್ತಾವು, ಗಂಡಸಿದ್ರ ಈ ಕಡೆಯಿಂದ ಯಾರ ಬರೋಣ ಹಿಂಗ್ ಹಿಡಿತಾವು, ಈ ಕಡೆಯಿಂದ ಯಾರ ಹಿಂಗ್ ಹಿಡಿತಾವ. ಓ ನಾವು ನಿರ್ಲಜ್ಜರು.
ಏನ್ ಹೇಳುದು? ಅವು ತಾಯಂದ್ರು ನಾಲ್ಕು ಸರಿ ನಿಂದಿರ್ತಾವ. ಈಗ ಒಬ್ಬ ಹೊಂಟಂದ್ರೆ ಏಳುದು ಕುಂದ್ರುದು, ಏಳುದು ಕುಂದ್ರುದು, ಕಡಿಗೆ ಬ್ಯಾಸತ್ತು ಅರ್ಧ ಹೊಟ್ಯಾಗ ಅರ್ಧ ಕೆಳಗ ಮನಿಗೆ ಹೊಕ್ಕ. ಅಪ್ಪಗಳು ನಾನು ಎಲ್ಲಾ ಊರಾಗ ಕರೆಸಿ ಇದನ್ನ ಹೇಳ್ರಿ, ಉಳ್ದ ಪ್ರವಚನ ಏನ್ ಮಾಡಕ್ ಹೋಗ್ಬೇಡ್ರಿ ಅಂತ ಎಷ್ಟೋ ಊರ್ ಒಳಗ ಅಪ್ಪಗಳು ಇದ್ರ ಸಲುವಾಗಿ ನನ್ ಕರಿಸಿ ಹೇಳಿಸ್ತಿದ್ರು. ಆಮ್ಯಾಗ ನಾವ್ ಒಂದ್ ಜರ ಬೈ ಮನುಷ್ಯ ಅಲ್ಲ, ಬೇರೆ ಚಂದಾಗಿ ಚಂದಾಗಿ ಬೇರಿ ಅಂತಿದ್ರು. ನಾ ಇಳಿದ ಕೆಳಗ್ ಹೋದ ಕೂಡಲೇ ಭಾಳ ಚಂದ ಬೇದ್ರಿ ಇವತ್ತಂತಿದ್ರು. ಉಳ್ದವ್ರಿಗೆ ಅಂತಿದ್ದಿಲ್ಲ ಹಿಂಗ್, ನನಗೆ ಒಬ್ಬವಾಗ ಅದು ಸೂಟ್ ಇತ್ತು. ಊರು ಸ್ವಚ್ಛ ಇರ್ಲಿ ಅಂತಿದ್ರು ಅಪ್ಪಗಳು. ತಾಯಂದ್ರು ತಮ್ಮ ದುಃಖ ಯಾರಿಗೆ ಹೇಳ್ಕೊಳಕ್ ಸಾಧ್ಯ ಇಲ್ಲ. ಅವ್ರ ದುಃಖ ಗಂಡಸರು ಅರ್ಥಕೋಬೇಕು. ಇವತ್ತಿನ ತನ ನೀವು ಲೆಕ್ಕ ಹಾಕ್ರಿ, ನಾವು ಉಣ್ಣೋಕ್ಕಿಂತ ಮುಂಚೆ ನಮ್ಮ ಅವ್ವ ಎಂದರೆ ಉಂಡಾಳ? ನೀವು ಬೇಕಾದವ್ರು ಹೇಳ್ರಿ. ನೀವು ಹೊಸ ಬಟ್ಟೆ ತಗೊಳ್ಳೋಕ್ಕಿಂತ ಮುಂಚೆ ನಿಮ್ಮವ್ವ ಎಂದರ ಹೊಸ ಸೀರೆ ತಗೊಂಡಾಳೆ? ಎಂದೂ ತಗೊಂಡಿಲ್ಲ. ಅಷ್ಟ ಅಲ್ಲ, ನಾವು ಮೊದಲು ಎದ್ದೀವಿ, ನಮ್ಮವ್ವ ಹಿಂದಾಗಡೆ ಎದ್ದಾಳಂತ ಒಬ್ಬನಾರ ಹೇಳ್ರಿ ಇದ್ರೊಳಗೆ. ಬೇಕಾದವ್ರು ಹೇಳ್ರಿ, ನೀವು ಮೊದಲು ಎದ್ದಿರಪ್ಪ, ನಿಮ್ಮವ್ವ ಹಿಂದಾಗಡೆ ಎದ್ದಾಳ. ನಾವು ಉಣ್ಣೋಕ್ಕಿಂತ ಮುಂಚೆ ನಮ್ಮವ್ವ ಉಂಡು ಕುಂತಾಳಂತ ಒಬ್ಬರ ಗಣಮಗ ತೋರಿಸ್ರಿ. ನಮ್ಮವ್ವ ನನ್ಕಿಂತ ಮುಂಚೆ ಊಟ ಮಾಡಿದ್ಲು ಅಂತ ಒಬ್ಬರು ಬೇಕಾದವ್ರು ಹೇಳ್ರಿ. ನಾ ಮಲಗೋಕ್ಕಿಂತ ಮುಂಚೆ ನಮ್ಮವ್ವ ಮಲ್ಕೊಂಡಿದ್ಲು ಮನ್ಯಾಗಂತ ಯಾವ ಬೇಕಾದವ್ ಹೇಳ್ರಿ ನೀವು. ಯಾರ ಮನ್ಯಾಗ ಯಾರ ಜಡ್ಡು ಬೀಳಿ ಅವ್ರವ್ವ ಅವ್ರ ಸೇವಾ ಮಾಡ್ತಾಳ, ಅವ್ರ ತಾಯಿ, ಅವ್ರ ಹೆಂಡತಿ, ಅವ್ರ ಅಕ್ಕಂಗಿಯರು, ಅವ್ರ ಅಜ್ಜಿ ಸೇವಾ ಮಾಡ್ತಾರೆ. ಆದ್ರೆ ಅವ್ರು ತಮ್ಮ ದುಃಖ ಯಾರಿಗಾರ ಹೇಳ್ಕೊಂಡಾರ? ನಾವು ಮಾಡ್ ಮಾರ್ ತಪ್ಪು ಮಾಡಿ ಹಲ್ಕಡ್ತನ ಮಾಡಿ ಬೇಯಿಸ್ಕೊಂಡ್ರೆ ನಮಗ್ ಹೊಡಿಬೇಕಾರೆ ನಮಗ್ ಅನ್ನೋದಿಲ್ಲ, ಮತ್ತ ನಮ್ಮ ಅವ್ಗ ಬೈತಾರ. ನಮಗೆ ಯಾವ ಪ್ರಶಸ್ತಿ ಬಂದ್ರೂ ಸಹಿತ ಎಷ್ಟು ಎತ್ತರಕ್ಕೆ ಏರಾಕ್ ಸಾಧ್ಯ ಇಲ್ಲ. ನಮ್ಮವ್ವ ಎತ್ಕೊಂಡ್ಲಂದ್ರೆ ಎಷ್ಟು ಎತ್ತರಕ್ಕೆ ಏರ್ತೀವಲ್ಲ, ಅಷ್ಟು ಎತ್ತರಕ್ಕೆ ನಮಗೆ ದೇವ್ರ ಸಹಿತ ಏರ್ಸಾಕ್ ಸಾಧ್ಯ ಇಲ್ಲ. ಆ ತಾಯಿ ಸಲುವಾಗಿ ಒಂದ್ ಮನ್ಯಾಗ ಸಂಡಾಸ್ ಕಟ್ಟಿ ಅದ್ರ ಕುಂದರ್ಸಕ್ ಆಗೋದಿಲ್ಲ ನಿಮ್ಗ. ನಾವು ಏನಾಗೈತ್ರೋ, ಎಲ್ಲಾರ ಒಯ್ದು ನಿಮ್ಮನ್ನ ಏನ್ ಮಾಡ್ಬೇಕು?
ಯವ್ವ, ನಿಮ್ಮ ಭಾಷೆ ಅವ್ರಿಗೆ ತಿಳಿತೈತಿ, ಹೇಳ್ರಿ. ಇಲ್ಲಿದಲ್ಲ ಊರಾನು ಹೇಳ್ರಿ. ಊರಾಗೂ ಒಂದೊಂದು ಕಟ್ರಪ್ಪ, ಕಟ್ಟಿಂದ ಅದ್ರ ಕುಂದ್ರತ್ತ ಬರ್ರಿ. ಭಾಳ ಮಂದಿ ಕಟ್ತಾರ, ಕುಂದ್ರಂಗೆ ಇಲ್ಲ. ಕುಂದ್ರಲಿಲ್ಲ ಅಂತಂದ್ರ ಊರಾನ ಹುಡುಗರು ಗ್ಯಾಂಗ್ ತಯಾರಾಗ್ಬೇಕು, ಹೊತ್ಕೊಂಡು ಹೋಗಿ ಒಳಗೆ ಹಾಕ್ಬೇಕು, ಹಾಕಿ ದಡ ದಡ ಬಡಿಬೇಕು. ನಾತೋ ಇಲ್ಲ ಅಂತ ಕೇಳ್ಬೇಕು. ಆಗಿಲ್ಲ ಅನ್ನಂದ್ರ ಆಗಲಾರ್ದ ನಿನ್ನ ಹೊರಗೆ ತೆಗಿಯಂಗಿಲ್ಲ ಅಂತ ಹೇಳ್ಬೇಕು. 8 ದಿನದಾಗ ಆಗಾಕ್ ಶುರು ಆಕೈತಿ ಒಳಗ. ಮುಂದ್ ಓಣ್ಯಾನ ಹುಡುಗರು ಕಂಡು ಅಂದ್ರ ದಡಗ್ದನ ಒಳಗ್ ಹೋಗಿ ಮಾಡ್ಕೊಂಡ ಹೊರಗೆ ಬರ್ತಾನ. ಇರ್ಲಿಲ್ಲ ಅಂದ್ರೆ ನಿಮ್ಗೆ ಹೇಳ್ತೇನೆ, ಅವನ್ನ ಗಾಡ್ಯಾಗ ಹಾಕೋರಿ, ಒಯ್ದು ಒಂದ್ 20 ಕಿಲೋಮೀಟರ್ ಚಡ್ಡಿ ಮ್ಯಾಲಿ ಪ್ಯಾಂಟ್ ಹಂಗೆ ಕಳ್ಕೊರಿ, ಬನಿಯನ್ನ ಚಡ್ಡಿ ಮ್ಯಾಗ ಬಿಟ್ಟು ಬರ್ರಿ ಅವನ್ನ. ಬಿಟ್ಟು ಬರ್ರಿ. ಅಲ್ಲಿಂದ ಬರಕ್ ಕೇಳ್ತಾರೆ, ಗೌಡ್ರಿ ಈ ಕಡೆ ಎಲ್ಲಿ ಹೋಗಿದ್ರಿ ಚಡ್ಡಿ ಮ್ಯಾಗ, ಸಾವ್ಕಾರ ಎಲ್ಲಿ ಹೋಗಿದ್ರಿ ಚಡ್ಡಿ ಮ್ಯಾಗ? ಎಲ್ಲಿ ಹೋಗುದು ಮಾರಾಯ, ಹೊರಗಡೆ ಹೋಗಿದ್ದ ತಂದು ಬಿಟ್ಟಾರ ಇಲ್ಲಿ, ಹೊಂಟು ನೋಡು ಮನಿ ಕಡೆ. ಮರುದಿವಸ ಸಾವ್ಕಾರ ಕಟ್ಟತನ ಒಂದು. ಅದಕ್ಕ ನಾ ಈ ಮಾತು ಯಾಕೆ ಹೇಳಿದೆ ಅಂದ್ರೆ ಅಪೋಳಿ ಇದು ಭಾಳ ಹಿಡಿಸ್ತಿತ್ತು. ಇದನ್ನ ಹೇಳಿಸ್ತಿದ್ರ ಅಪೋಳ್ ನಮ್ಮ ಕಡೆಯಿಂದ. ಈ ಸಂದರ್ಭದಲ್ಲಿ ನಾವು ಸಂಕಲ್ಪ ಮಾಡೋಣ, ನಮ್ಮ ನಮ್ಮ ಊರುಗಳೊಳಗೆ ನಾವು ಸ್ವಚ್ಛತೆ ಇಟ್ಕೊಳ್ಳೋನು, ನಮ್ಮ ಊರೊಳಗೆ ಒಂದು ವನ ತಯಾರು ಮಾಡೋನು. ಅದಕ್ಕೆ ಬೇಕಂದ್ರೆ ಸಿದ್ದೇಶ್ವರ ವನ ಅಂತ ಅಪ್ಪೋಳ ಹೆಸರು ಇಡೋನು ಎಲ್ಲರೂ. ಆಮ್ಯಾಗ ಇನ್ನೊಂದು ಮಾತು ಕೊನೆಯದಾಗಿ ಹೇಳ್ತೇನೆ. ನಾವು 10 ನಿಮಿಷ ಮಾತಾಡ್ಬೇಕಾಗಿತ್ತು, ಬಳತ್ ಮಾತಾಡಿದೆ. ಮತ್ತೆ ಇಷ್ಟ್ಯಾಕೆ ಮಾತಾಡಿದೆ ಅಂತ ನನಗೆ ಅನ್ನೋರು ಯಾರೂ ಇಲ್ಲಲ್ಲ. ಹಿಂಗಾಗಿ ನೀವು ಆಲ್ಮಟ್ಟಿ ಅಜ್ಜನ ಅನ್ಬೇಕು ಯಾವಾಗಾರ. ಕೊಟ್ಟಿದ್ದು ತಂದಿದ್ ಕೊಟ್ಟರು ನನ್ನ ಕೈಯಾಗ ಇಲ್ಲಿ ಬಂದ ಕೂಡಲೇ ತಂದಿಟ್ರು. ಇದು 10 ನಿಮಿಷ ಸಲಾಗಿ ಅಂತ ನನ್ಗೆ ಗೊತ್ತೈತಿ. ಯಾಕಂದ್ರೆ ರಾಜ್ಯಪಾಲರು ಅದಾರ ಅಂದ ಕೆಲವೊಂದು ಇವನ್ ಪಾಲಿಸ್ಬೇಕಾಕೈತಿ. ಅವ್ರು ರಾಜ್ಯಪಾಲರು ಯಾರು ಹೊರಗಿನವ್ರು ಅಲ್ಲಲ್ಲ, ನಮ್ಗೆ ಹೆಂಗಿನವ್ರು ಅದ. ಸುಮ್ ರಾಜ್ಯಪಾಲರು ಹತ್ತೀವ್ರಪ್ಪ ಅವ್ರು ಇರ್ಲಿಕ್ಕಂದ್ರೆ ನಮ್ಗೆ ಹೆಂಗಿನವ್ರು ಅದ. ಹಳ್ಳಿಯವ್ರು ಅದಾರ, ಜನಪ್ರತಿನಿಧಿಗಳಿದ್ರು, ಚಲೋ ಹೆಸರು ಗಳಿಸಿದ್ರು ಭಾಳ ಕಡಿಮೆ ಅವಧಿಯೊಳಗೆ. ಅದಕ್ಕೆ ನಾ ಇಲ್ಲಿ ಹೇಳೋದು, ನಮ್ಮ ಊರೊಳಗೆ ಹೋಗಿ ನಂದು ಇನ್ನೊಂದು ಪ್ರಾರ್ಥನೆ ಏನು ಅಂದ್ರೆ, ಸಾಧ್ಯ ಇದ್ರೆ ಎಲ್ಲ ಊರುಗಳೊಳಗೂ ಒಂದೊಂದು ವನಗಳನ್ನ ನಿರ್ಮಾಣ ಮಾಡೋ ಪ್ರಯತ್ನ ಮಾಡೋನೇನು ಅಂತ. ಯುವಕ ಮಂಡಳದವ್ರು ಇರ್ಲಿ, ಮಹಿಳಾ ಮಂಡಳದವ್ರು ಇರ್ಲಿ, ಎಲ್ಲೇ ಜಾಗ ಸಿಗ್ಲಿ, ಎಲ್ಲಿ ಜಾಗ ಸಿಗ್ಲಿಕ್ಕಂದ್ರೆ ನಮ್ಮ ಹೊಲದಾಗ. ನಮ್ಮಲ್ಲಿ 4 ವನಗಳಿರ್ತಿದ್ವು, ಗ್ರಾಮವನ, ರಾಜವನ, ವೈದ್ಯವನ ಮತ್ತು ದೇವವನ ಅಂತ. ಆ ವನಗಳನ್ನ ನಿರ್ಮಾಣ ಮಾಡ್ಲಿಕ್ಕೆ ಆಗ್ತೈತೆ ನೋಡ್ರಿ. ನಾ ಈ ವರ್ಷ 1 ಕೋಟಿ ರೂಪಾಯಿ ಗಿಡ ನನ್ಗೆ ಕೊಡೋರ್ದಾರ ಒಬ್ರು. ಅವು ಸಣ್ಣ ಅಲ್ಲ, ಮತ್ತೊಂದು ದೊಡ್ಡ ಗಿಡಗಳು 1 ಕೋಟಿ ಗಿಡ ಒಬ್ರು ಕೊಡೋರ್ದಾರ ನನಗೆ. ಅವು 1 ಕೋಟಿ ಕೋಟಿನೂ ಕಟ್ಸ ನಾವು. ಇದು ಅಲ್ದ ನೀವು ಎಷ್ಟು ಊರಾಗ ಎಷ್ಟು ಮಂದಿ ತಯಾರಾಗ್ತೀರಿ ಅವ್ರಿಗೆ ಬರೇ 8-9 ಸಾವಿರದಾಗ ಗೊಬ್ಬರ ಗ್ಯಾಸ್ ಬೆಕ್ಕದಷ್ಟು ಮಂದಿ ತಯಾರಾಗ್ರಿ, ನಿಮ್ಗೆ ಎಲ್ಲರಿಗೂ ಗೊಬ್ಬರ ಗ್ಯಾಸ್ ಕೊಡಿಸ್ತೇನೆ. 40,000 ರೂಪಾಯಿದ ಗೊಬ್ಬರ ಗ್ಯಾಸ್ ಬರೇ 9,000ದಾಗ, ಏನ್ 400-500 ಹೆಚ್ಚು ಕಡಿಮೆ. ಎಷ್ಟು ಸಾವಿರ ಹಳ್ಳಿ ತಯಾರಾಗ್ರಿ, 1,000 ಹಳ್ಳಿ ಕೊಡೋದೊಂದು ಕೆಪಾಸಿಟಿ ಐತಿ. ನೀವಂದ್ರಿ ಸ್ವಾಮಿಗಳು ಇಲೆಕ್ಷನ್ ನಿಂದ್ರು. ನಾ ಈ ಜನ್ಮದಾಗಲ್ಲ, ಬೇಕಂದ್ರೆ ಮುಂದಿನ ಜನ್ಮದಾಗ ಅಂತ ಮೊದಲ ನಿರ್ಣಯ ಮಾಡೀನಿ. ಈ ಜನ್ಮದಾಗ ಇವು ಏನ್ ಹಾಕೊಂಡಿನಲ್ಲ, ಇದರಷ್ಟು ಪವಿತ್ರ ಇನ್ ಯಾವುದೂ ಇಲ್ಲ, ಇದನ್ನ ಬಿಟ್ಟು ಮತ್ತೊಂದೇನೂ ಇಲ್ಲ. ಅಪ್ಪಗಳ ಸಂಸ್ಕಾರನ ಹಂಗದಾವ ನಮಗ್. ಒಮ್ಮೆ ನಮ್ಮ ಒಬ್ಬ ತಯಾರಾಗಿದ್ದ, ಇವನ್ ತೆಗೆದಿಡು, ಇಟ್ಟು ಹೋಗಿ ಎಲ್ಲಿ ಕುಸ್ತಿ ಹಿಡಿತಿ ಹಿಡಿ ಅಂದಿದ್ರು. ಸ್ಪಷ್ಟ ಅಭಿಮತ ಇತ್ತು. ನನಗೊಬ್ಬರು ಮೊನ್ನೆ ಕೇಳಿದ್ರು, ಅಪ್ಪಗಳು ದೇವರು ಧರ್ಮದ ಬಗ್ಗೆ, ಮಂದಿರಗಳ ಬಗ್ಗೆ ಅಪ್ಪಗಳ ಅಭಿಪ್ರಾಯ ಏನಿತ್ತು ಅಂತ ಕೇಳಿದ್ರು. ಎಲ್ಲ ಊರನ್ ಗುಡಿಗಳಿಗೆ ಅಪ್ಪಗಳು ಉದ್ಘಾಟನೆಗೆ ಅವರ ಹೊಕ್ಕಿದ್ರು ಅಂತ ಹೇಳಿದೆ. ಆಮ್ಯಾಗ ಅಪ್ಪಗಳು ನಮ್ಮಲ್ಲಿ ಬಾಲ್ಗಾಂವ್ಕ ನಮ್ಮ ಪ್ರಸಾದ್ಲಿಂಗ ಸ್ವಾಮಿಗಳಂತದಾರ, ಅಲ್ಲಿ ಗಣಪತಿ ಗುಡಿ ಕಟ್ಟಾಕ ಹಚ್ಚಿದ್ರ ಅಪ್ಪಗಳು. ಹಚ್ಚಿ ಪ್ರತಿ ತಿಂಗಳು ಉತ್ಸವ ಮಾಡಕ್ ಹಚ್ಚಿದ್ರು. ಈಗ ಅಲ್ಲಿ 5-5 ಸಾವಿರ, 10-10 ಸಾವಿರ ಜನ ಸೇರ್ತಾರ. ಅಪ್ಪಗಳನ್ನ ಸಮೀಪದಿಂದ ಅರ್ಥಕೊಂಡವ್ರು ಅರ್ಥಕೊಂಡ್ರು. ಅದಕ್ಕ ನಾವು ಅಪ್ಪಗಳು ಇಂಥವು ಸಣ್ಣ ಸಣ್ಣ ಮಾತ ನಮ್ಮ ಜೀವನದೊಳಗು ಅಳವಡಿಸ್ಕೊಂಡ್ರೆ ಸ್ವಚ್ಛತೆ ಅವ್ರಿಗೆ ಹಿಡಿಸ್ತಿತ್ತು. ನಾವು ಸ್ವಚ್ಛಾಗಿ ಇಡುನು, ಊರು ಸ್ವಚ್ಛ ಇಡುನು, ಮನೆ ಸ್ವಚ್ಛ ಇಡುನು, ಗಿಡ ಹಚ್ಚುನು, ಮತ್ತೇನೇನೋ ಮಾಡೋನು. ಇವನ್ನ ಮಾಡಿದೀವಿ ಅಂದ್ರೆ ಅಪ್ಪಗಳಿಗೆ ನಮನ ಸಲ್ಲಿಸ್ದಂಗೆ ಆಕೈತಿ ಅಂತ ಅನ್ಕೊಂಡು ನಮ್ಮ ರಾಜ್ಯಪಾಲರು ಬಂದಾರ ಇವತ್ತ. ಅವರು ದಾಸರನ್ನ, ಆಚಾರ್ಯರನ್ನ ಮತ್ತು ಶರಣರನ್ನ ಎಷ್ಟು ಚೆನ್ನಾಗಿ ತಿಳ್ಕೊಂಡಾರ ಅಂದ್ರ ಬಹುತೇಕ ನಾವರ ಎಲ್ಲ ಸ್ವಾಮಿಗಳು ತಿಳ್ಕೊಂಡಿವಿಲ್ಲೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ತಿಳ್ಕೊಂಡವರು. ಅದು ಅಲ್ಲದೆ ಪ್ರತಿಯೊಂದನ್ನು ತಮ್ಮ ಆಚರಣೆಯಲ್ಲಿ ತಂದು ಅತ್ಯಂತ ಸಾದಾ ಜೀವನವನ್ನ ಬದುಕಿದಂಥವ್ರು. ಈ ಕಾರ್ಯಕ್ರಮಕ್ಕೆ ಅತ್ಯಂತ ಯೋಗ್ಯ ಅತಿಥಿಗಳು ಅಂತ ನನಗನ್ನಿಸ್ತೈತಿ. ಅದನ್ನ ಅವ್ರ ಮಾತಿನಿಂದನೇ ಕೇಳೋಣ ಅಂತ ಹೇಳಿ.